ಡೈವರ್ಸ್ ಮ್ಯಾಟ್ರಿಮೋನಿ ಎಂಬ ಆ್ಯಪ್ನಲ್ಲಿ ಮಹಿಳೆಯರನ್ನು ಪರಿಚಯ ಮಾಡಿಕೊಂಡು ನಂತರ ಅವರಿಂದ ಮೊಬೈಲ್ ನಂಬರ್ ಪಡೆದುಕೊಂಡು ಮಾತನಾಡುವಾಗ ಚಿಕ್ಕಬಳ್ಳಾಪುರ ಮಹಿಳೆಯೊಬ್ಬರನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿ ನಂಬಿಸಿ, ನಾನು ಹೊಸ ಮನೆ ಕಟ್ಟುತ್ತಿದ್ದೇನೆ, ನಾವಿಬ್ಬರು ಅಲ್ಲಿ ಇರಬೇಕು ಅಲ್ಲವೇ ಎಂದು ಹೇಳಿ ನಂಬಿಸಿ ಅವರಿಂದ ಹಣ ಪಡೆದು ವಂಚಿಸಿದ ವ್ಯಕ್ತಿ ಸುರೇಶ್ ನಾಯ್ಡು ಎಂಬ ವ್ಯಕ್ತಿಯನ್ನು ಚಿಕ್ಕಬಳ್ಳಾಪುರ ಸಿ ಇ ಎನ್ ಪೊಲೀಸ್ ಠಾಣೆ ಡಿವೈಎಸ್ಪಿ ರವಿಕುಮಾರ್ ರವರ ನೇತೃತ್ವದ ತಂಡ, ಪಿಸಿಗಳಾದ ರಮೇಶ್ ಜಯಣ್ಣ, ವಿನಾಯಕ ವಿಶ್ವಬ್ರಾಹ್ಮಣ, ಬಾಲಾಜಿರವರುಗಳ ತಂಡ ಖಚಿತ ಮಾಹಿತಿಯೊಂದಿಗೆ ಬೆಂಗಳೂರಿನ ಮಹದೇವಪುರದಲ್ಲಿ ಇರುವ ಅಪಾರ್ಟ್ಮೆಂಟ್ ಮನೆಯೊಂದರಲ್ಲಿ ಇದ್ದ ಸಂದರ್ಭದಲ್ಲಿ ಪೊಲೀಸರು ಬಂಧಿಸಿ ಕರೆತರಲಾಯಿತು.
ಇರಿ ಇರಿ ಸರ್.
ಪ್ರಕರಣ ಏನಂತೀರಾ? ಚಿಕ್ಕಬಳ್ಳಾಪುರ ಮಹಿಳೆಯೊಬ್ಬರಿಗೆ ಬೆಂಗಳೂರು ಮೂಲದ ನಿವಾಸಿ ಸುರೇಶ್ ನಾಯ್ಡು ಚಿಕ್ಕಬಳ್ಳಾಪುರದ ಮಹಿಳೆಯೊಬ್ಬರಿಗೆ ನಂಬಿಸಿ ನಿಮ್ಮನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿ ಅವರಿಂದ ಎರಡು ಲಕ್ಷ ಎಂಬತ್ತು ಸಾವಿರ ಹಣ ಪಡೆದುಕೊಂಡು ಈಗ ಮದುವೆಯಾಗಲು ನಿರಾಕರಿಸುತ್ತಿರುವಾಗ ಈ ಮಹಿಳೆಗೆ ಗೊತ್ತಾಯಿತು, ಈ ವ್ಯಕ್ತಿಯಿಂದ ನಾನು ಮೋಸ ಹೋಗಿದ್ದೇನೆ ಎಂದು ಕೂಡಲೇ ಚಿಕ್ಕಬಳ್ಳಾಪುರ ಸಿ ಇ ಎನ್ ಪೊಲೀಸರಿಗೆ ದೂರು ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲು ಮಾಡಿ ಸುರೇಶ್ ನಾಯ್ಡು ಬಂಧಿಸಿ ಕರೆತಂದು ವಿಚಾರಣೆ ನಡೆಸಿ ನಂತರ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಜೈಲಿಗೆ ಕಳುಹಿಸುತ್ತೇನೆ ಎಂದು ಡಿವೈಎಸ್ಪಿ ರವಿಕುಮಾರ್ ತಿಳಿಸಿದರು.
ಹಾಂ.
ಮ್ಯಾಟ್ರಿಮನಿಲಿ ಪರಿಚಯ ಆಗ್ತಾನೆ ಸರ್. ಹೆಣ್ಮಕ್ಳನ್ನ ಪರಿಚಯ ಮಾಡ್ಕೊತಾನೆ, ಮದುವೆ ಆಗ್ತೀನಿ ಅಂತ ಭರವಸೆ ಕೊಡ್ತಾನೆ. ಆಮೇಲೆ ಒಂದಷ್ಟು ದಿನ ಅವ್ರ ಜೊತೆ ಮಾತುಕತೆ ಆಡ್ಕೊಂಡು ಫ್ರೆಂಡ್ಲಿ ಆಗಿದ್ದು ಕೊನೆಗೆ ಅವ್ರ ಹತ್ರ ಒಂದಷ್ಟು ಅಮೌಂಟು ಹಾಕ್ಸ್ಕೊತಾರೆ ಅಕೌಂಟ್ಗೆ. ಕೊನೆಗೆ ಅಮೌಂಟ್ ಯಾವಾಗ ವಾಪಸ್ ಕೇಳ್ತೀವೋ ಆವಾಗ ಅವ್ನ ಬಣ್ಣ ಬದಲಾಗುತ್ತೆ. ನನ್ಗೆ ಆಲ್ರೆಡಿ ಎರಡು ಮೂರು ಮದುವೆ ಆಗಿದೆ, ತುಂಬ ಜನ ಹೆಣ್ಮಕ್ಳಿಗೆ ಇದೇನೇ ಮಾಡ್ತಾ ಇದ್ದಾನೆ, ಇದೇ ಕಸಬಾಗ್ಬಿಟ್ಟಿದೆ. ಸೊ ಇನ್ನು ಮುಂದೆ ಹೆಣ್ಮಕ್ಳು ಮ್ಯಾಟ್ರಿಮನಿಲಿ ಯಾವುದೇ ವಿಷಯಕ್ಕೂ ಇದು ಮಾಡುವಾಗ ಸ್ವಲ್ಪ ಜಾಗರೂಕತೆಯಿಂದ ವ್ಯವಹಾರ ಮಾಡೋದು ಒಳ್ಳೆಯದು. ಈ ಥರದವ್ರಿಗೆ ವಂಚಕರು ಇರ್ತಾರೆ, ಈ ಥರದವರು ಇಂಥವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು ಸರ್. ಸೊಸೈಟಿಲಿ ಹೆಣ್ಮಕ್ಳಿಗೆ ತೊಂದರೆ ಆಗಬಾರ್ದು, ನೊಂದಿರೋ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೆ ತೊಂದರೆ ಆಗಬಾರ್ದು ಸರ್.
ಅಂದರೆ ಯಾವ ಥರ ಮೋಸ ಮಾಡ್ತಿದ್ರು ಮತ್ತು ಎಲ್ಲೆಲ್ಲಿ ಏನಾದರೂ ಆಗಿದೆಯಾ ಏನು ಅಂತ?
ಇನ್ನು ಮ್ಯಾಟ್ರಿಮನಿಲೇ ಹೆಣ್ಮಕ್ಳನ್ನ ಪರಿಚಯ ಮಾಡ್ಕೊಳ್ಳೋದು, ಪರಿಚಯ ಮಾಡ್ಕೊಂಡ್ಬಿಟ್ಟು ಅವ್ರ ಜೊತೆ ಒಂದಷ್ಟು ಮಾತುಕತೆ ವ್ಯವಹಾರ ಮಾಡ್ತಾನೆ.
ಹಾಂ.
ಕೊನೆಗೆ ಆ ಬಿಸ್ನೆಸ್ ಈ ಬಿಸ್ನೆಸ್ ಅರ್ಜೆಂಟ್ ಅಮೌಂಟ್ ಇದೆ ಅಂತ ಆ ಅಮೌಂಟ್ ಹಾಕ್ಸ್ಕೊಂಡ್ಬಿಡ್ತಾನೆ. ಕೊನೆಗೆ ಅವ್ರ ಮೇಲೇ ಏನಾದರೂ ಕೇಸ್ ಹಾಕೋದು, ಅವ್ರ ಮೇಲೇ ಏನಾದರೂ ತೊಂದರೆ ಮಾಡೋದು, ಅವ್ರಿಗೆ ತೊಂದರೆ ಕೊಟ್ಟು ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಪಟ್ಟು ಕೊನೆಗೆ ಬ್ಲಾಕ್ ಲಿಸ್ಟ್ ಹಾಕ್ಬಿಡ್ತಾನೆ ಅಮೌಂಟ್.
ಅಂದರೆ ಇಲ್ಲಿವರ್ಗೆ ಎಷ್ಟು ಏನಾದರೂ ಎಷ್ಟು ಆಗಿದೆ ಮೋಸ ಏನಾದರೂ ಅಂತ ಏನು?
ಸುಮಾರು ಜನಕ್ಕೆ ಸುಮಾರು ಜನಕ್ಕೆ ಈ ಥರ ಮೋಸ ಮಾಡಿದ್ದೀನಿ ಇದುವರೆಗೂ ಸರ್.
ಹ್ಞೂ, ಸರಿ ಮೇಡಮ್, ಸರಿ.
ಆ, ನಾನು Ravikumar, D S P Chikkaballapura cyber crime. ನಮ್ಮಲ್ಲಿ ಒಂದು ಫಾರ್ಟಿ ಫೈವ್ ಬಾರ್ ಟ್ವೆಂಟಿ ಫೈಯಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಇದ್ರ ಪ್ರಕಾರ ಒಬ್ಬ ಸುರೇಶ್ ನಾಯ್ಡು ಬಿನ್ ಯತಿರಾಜುಲು ಅನ್ನೋ ವ್ಯಕ್ತಿ ಡೈವರ್ಸಿ ಮ್ಯಾಟ್ರಿಮೋನಿ ಅಂತ ಆಪ್ಸ್ ಇನ್ಸ್ಟಾಲ್ ಮಾಡಿಕೊಂಡು ಅದ್ರ ಮೂಲಕ ಎಲ್ಲರನ್ನೂ, ಅಂದರೆ ಡೈವರ್ಸಿ ಆಗಿರೋರನ್ನ ಮತ್ತು ಅಥವಾ ವಿಡೋ ಆಗಿರೋರನ್ನ, ಅಂಥ ಮಹಿಳೆಯರನ್ನ ಮಾತ್ರ ಮತ್ತು ಒಂಟಿ ಮಹಿಳೆಯರು ಯಾರಿರ್ತಾರೆ ಅಂಥವ್ರು ಮಾತ್ರ ಟಾರ್ಗೆಟ್ ಮಾಡಿಕೊಂಡು ಅವರಿಗೆ ಮೋಸ ಮಾಡಿಸುವಂಥ ಒಂದು ನಮ್ಮ ಗಮನ ಬಂದಿರ್ತದೆ. ಆ, ಇಲ್ಲಿ ಬಂದು ಚಿಕ್ಕಬಳ್ಳಾಪುರದ ಒಬ್ಬರು ಲೇಡಿ ಬಂದು ನಮಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅವ್ರ ಮೂಲಕ ಇದೇ ಥರ ನಾನು ಮದುವೆ ಆಗ್ತೀನಿ, ಹೊಸ, ಅವರು ಕೂಡ ವಿಚ್ಛೇದಿತ ಆಗಿರ್ತಾರೆ, ಮದುವೆ ಆಗ್ತೀನಿ, ನಿಮಗೆ ಹೊಸ ಜೀವನ ಕೊಡ್ತೀನಿ ಅಂತ ನಂಬಿಸಿ ಅವ್ರ ಹತ್ರ ಎರಡು ಲಕ್ಷದ ಎಂಬತ್ತು ಸಾವಿರವನ್ನು ಅವನು ಆನ್ಲೈನ್ ಹಾಕ್ಸ್ಕೊಂಡಿರ್ತಾನೆ. ಸೊ ಮದುವೆನೂ ಆಗದೆ ಮೋಸ ಮಾಡಿದ್ದಾರೆ ನನಗೆ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಹತ್ರ ಕಂಪ್ಲೇಂಟ್ ಕೊಡ್ತಾರೆ. ನಾವು ಅದನ್ನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ ನಂತರ ನಾವು ಒಂದೆಲ್ಲ ಇನ್ಫಾರ್ಮೇಷನನ್ನು ತೆಗೆದ ನಂತರ ನಮಗೆ ಗೊತ್ತಾದದ್ದು ಅವ ಮಹದೇವಪುರದ ಒಂದು ಕಡೆ ಸೆಟ್ಲ್ ಆಗಿದ್ದಾನೆ ಅಂತ ಹೇಳ್ಬಿಟ್ಟು. ಸೊ ಆನಂತರ ನಮ್ಮ ಸ್ಟಾಫ್ ಮತ್ತು ನಮ್ಮ ಪಿ ಎಸ್ ಐಗಳನ್ನ ಕಳಿಸಿ, ಎಲ್ಲ ಸ್ಟಾಫ್ ರಮೇಶ್ ಮತ್ತು ಜಯಣ್ಣ ಹಾಗೂ ವಿನಾಯಕ, ಬಾಲಾಜಿ ಮುಂತಾದ ಸ್ಟಾಫ್ಗಳನ್ನೆಲ್ಲ ಕಳಿಸಿ ನಾವು ವೆರಿಫೈ ಮಾಡಿದಾಗ ಅಲ್ಲಿ ಅವನು ಇರೋದು ಗೊತ್ತಾಗುತ್ತೆ. ನಾವು ಸ್ವಲ್ಪ ವೆಯ್ಟ್ ಮಾಡಿ, ಅಂದರೆ ಬೆಳಗ್ಗೆ ಬೇಗನೆ ಮೂರು ಗಂಟೆ ನಾಲ್ಕು ಗಂಟೆ ಟೈಮ್ಗೆ ಹೋಗಿ ನಂತರ ಅವ್ರನ್ನ ಹುಡುಕಿ, ಮನೆ ಹುಡುಕಿ ಎಲ್ಲ ವ್ಯವಸ್ಥೆ ಮಾಡಿ ಅವನು ಅಲ್ಲಿದ್ದಾನೆ ಕನ್ಫರ್ಮ್ ಮಾಡಿಕೊಂಡು ಮತ್ತು ರಾತ್ರಿ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಟೈಮಲ್ಲಿ ಅವನನ್ನು ಸೆಕ್ಯೂರ್ ಮಾಡಿರ್ತಾರೆ. ಸೆಕ್ಯೂರ್ ಮಾಡ್ಕೊಂಡು ಕರ್ಕೊಂಬಂದು ಆ ನಂತರ ನಮಗೆ ಅವನ ವಿವರಗಳು ಗೊತ್ತಾಗುತ್ತೆ. ಅವನ ಮೊಬೈಲನ್ನು ಚೆಕ್ ಮಾಡಿ ಆ ನಂತರ ಆ ಲೇಡಿ ಬಂದೆಲ್ಲ ನಮಗೆ ವಿವರ ಹೇಳಿದಾಗ ನಮ್ಗೆ ಗೊತ್ತಾಗುತ್ತೆ ಇವನೊಬ್ಬ ಇವನು ಮೊದಲು ಮೊದಲನೇ ಹೆಂಡತಿಗೆ ಈತನ ಮೊದಲನೇ ಹೆಂಡತಿಗೆ ಡಿವೋರ್ಸ್ ಮಾಡಿದ್ದಾನೆ. ಎರಡನೇ ಹೆಂಡತಿಯನ್ನು ಮ್ಯಾರೇಜ್ ಮಾಡಿಕೊಂಡು ಈಗ ಮಹದೇವಪುರದಲ್ಲಿ ಸೆಟ್ಲ್ ಆಗಿದ್ದಾನೆ. ಈ ಒಂದು ಅಭ್ಯಾಸ ಇದು ಯಾವ ಥರ ಮಾಡ್ತಾನೆ ಅಂತಂದರೆ, ಈ ಡೈವರ್ಸಿ ಮ್ಯಾಟ್ರಿಮೋನಿ ಅಂತ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿ ಯಾರು ವಿಚ್ಛೇದಿತ ಮಹಿಳೆಯರಿದ್ದಾರೆ ಅಥವಾ ಅಲ್ಲಿ ಯಾರು ಈ ಥರ ಡಿವೋರ್ಸಿ ಆಗಿರೋಂತ ಇರ್ತಾರೆ ಅಥವಾ ಈ ಒಂಟಿ ಮಹಿಳೆಯರಂತ ಅವನಿಗೆ ಅರ್ಥ ಆಗುತ್ತೆ, ಅಂಥವ್ರಿಗೆ ಇವನು ಭಾಳ ನಂಬಿಸ್ತಾನೆ ಭಾಳ ಚೆನ್ನಾಗಿ. ಹೇಗೆ ಅಂದರೆ, ನಾನು ನಿಮ್ಮನ್ನು ಮದುವೆ ಆಗ್ತೀನಿ, ಒಳ್ಳೆ ಮನೆ ಕಟ್ಟೋಣ, ಮುಂದೆ ಚೆನ್ನಾಗಿರೋಣ ಲೈಫಲ್ಲಿ, ನನ್ನ ಈ ಥರ ಬಿಸ್ನೆಸ್ ಇದೆ, ಇಷ್ಟು ದೊಡ್ಡ ಮನೆ ಇದೆ ಅಂತೆಲ್ಲ ಅವರಿಗೆ ವಿಡಿಯೋ ಕಾಲ್ ಮಾಡಿ ಯಾವುದ್ಯಾವುದೋ ಹೋಟೆಲ್ಲು ಯಾವುದ್ಯಾವುದೋ ಮನೆ ಅಂತ ತೋರಿಸ್ಕೊಂಡು ಅವ್ರಿಗೆ ಮೋಸ ಮಾಡ್ತಿರ್ತಾನೆ. ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳು ಈ ಥರ ಎಲ್ಲ ಅವರಿಗೆ ನಂಬಿಸಿ ಅವ್ರದ್ದು ನಂಬಿಕೆಯನ್ನು ಗಳಿಸಿದ ನಂತರ ಇವನೇನು ಮಾಡ್ತಾನೆ, ಸಡನ್ನಾಗಿ ಯಾವುದೋ ಒಂದು ಮೂಮೆಂಟಲ್ಲಿ ಇಲ್ಲ ಅರ್ಜೆಂಟಾಗಿ ನನಗೆ ಒಂದು ಸ್ವಲ್ಪ ಹಣದ ಅವಶ್ಯಕತೆ ಇದೆ, ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಥವಾ ಯಾವುದೋ ಒಂದು ರಿಜಿಸ್ಟ್ರೇಷನ್ ನಡೀತಾ ಇದೆ, ಹಾಗಾಗಿ ಅರ್ಜೆಂಟಾಗಿ ಹಣ ಬೇಕು, ಹಣ ಹಾಕಿದ ತಕ್ಷಣ ಮತ್ತೆ ನಿನಗೆ ವಾಪಸ್ ಕೊಡ್ತೀನಿ, ಮತ್ತು ಅಥವಾ ರಿಜಿಸ್ಟರ್ ಮಾಡುವಾಗ ಸೈಟ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ, ತಮ್ಮ ನಿಮ್ಮ ನಮ್ಮ ಜೀವನಕ್ಕೆ ತಾನೇ ಬರೋದು, ಹಾಗಾಗಿ ಇಬ್ಬರು ಮುಂದೆ ಚೆನ್ನಾಗಿರ್ಬೋದು ಈ ಸೈಟಲ್ಲಿ, ತುಂಬ ಚೆನ್ನಾಗಿದೆ ಸೈಟು, ಹಂಗೆ ಹಿಂಗೆ ಅರ್ಜೆಂಟು ಬೇಕಾಗಿದ್ದ ದುಡ್ಡು ಅಂತ ಹೇಳ್ಬಿಟ್ಟು ದುಡ್ಡು ಹಾಕ್ಸ್ಕೊತಾನೆ. ಈ ಥರ ಭಾಳ ಚೆನ್ನಾಗಿ ಮೋಸ ಮಾಡಿದ್ದಾನೆ. ಈಗ ನಾವು ಅವನ ಫೋ ಫೋನನ್ನು ಈ ಪ್ರೈಮಾ ಫೇಸಿ ವೆರಿಫೈ ಮಾಡಿದಾಗ ನಮಗೆ ಗೊತ್ತಾಗಿರೋದು ಈ ಥರ ಮೂರು ಜನಕ್ಕೆ ಮಾಡಿದ್ದಾನೆ. ನಮಗೆ ಗೊತ್ತಿರೋ ಪ್ರಕಾರ ಇನ್ಫಾರ್ಮೇಷನ್ ಚಿಕ್ಕಬಳ್ಳಾಪುರದವರೊಬ್ಬರಿಗೆ ಎರಡು ಲಕ್ಷದ ಎಂಬತ್ತು ಸಾವಿರ ಮಾಡಿದ್ದಾನೆ, ಮಲೇಷ್ಯಾದಲ್ಲಿರೋ ಒಬ್ಬ ಲೇಡಿಗೆ ಒಂದು ಲಕ್ಷ ಮೋಸ ಮಾಡಿದ್ದಾನೆ ಮತ್ತು ಯಶವಂತಪುರದ ಒಬ್ಬ ಲೇಡಿಗೆ ಈ ಥರ ಮೋಸ ಮಾಡಿದ್ದಾನೆ. ಇನ್ನೂ ಅದರ ವಿವರಗಳು ಇನ್ನೂ ನಮಗೆ ಗೊತ್ತಾಗಬೇಕಾಗ್ತದೆ, ತನಿಖೆ ನಡೀತಾ ಇದೆ. ಇನ್ನೂ ಬಹಳಷ್ಟು ಜನಕ್ಕೆ ಇವನು ಮಾಡಿರೋದು ಇದೆ ಅಂತ ಹೇಳ್ಬಿಟ್ಟು ನಮಗೆ ಅನುಮಾನ ಇದೆ. ಮತ್ತು ಈ ಹಿಂದೆ ಕೂಡ ಕೆಲವು ಪೊಲೀಸ್ ಸ್ಟೇಷನ್ಗಳಲ್ಲಿ ಇವನ ಬಗ್ಗೆ ಕಂಪ್ಲೇಂಟ್ ಆಗಿದ್ದು, ಇವರ ಮಾವ ಒಬ್ಬರು ಯಾರಿದ್ದಾರೆ ಅವರು ಅದ್ರ ಬಗ್ಗೆ ಅದನ್ನು ಆಲ್ರೆಡಿ ಸೆಟ್ಲ್ ಮಾಡಿಕೊಂಡು ಅಥವಾ ಅವರಿಗೆ ದುಡ್ಡು ಕೊಡಬೇಕಾದದ್ದನ್ನೆಲ್ಲ ಕೊಟ್ಟು ಈ ಥರ ಏನೋ ವ್ಯವಸ್ಥೆ ಮಾಡಿದ್ದಾರೆ ಅಂತ ನಮಗೆ ಈಗ ಸದ್ಯದ ಮಟ್ಟಿಗೆ ಇನ್ಫಾರ್ಮೇಷನ್ ಇದೆ. ತನಿಖೆ ಮುಂದುವರಿತದೆ. ಉಳಿದ ಏನಾದರೂ ಇನ್ಫಾರ್ಮೇಷನ್ ಬಂದರೆ ನಮಗೆ ಗೊತ್ತಾದರೆ ಮತ್ತು ಯಾರಾದ್ರ ಈ ಥರ ವಿಕ್ಟಿಮ್ಗಳಿದ್ದರೆ ನಾವು ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ.
ಸರ್, ಈಗ ಚಿಕ್ಕಬಳ್ಳಾಪುರ ಕೇಸಲ್ಲಿ ದುಡ್ಡನ್ನು ವಾಪಸ್ ಕೊಡಿ.
ಅವರಿಗೆ ಹೇಳಿದ್ದೀವಿ, ಈಗ ಹೇಗೂ ಆತನನ್ನು ಅರೆಸ್ಟ್ ಮಾಡಿ ನಾವು ಜೆ ಸಿ ಪ್ರೊಡ್ಯೂಸ್ ಮಾಡಬೇಕಾಗಿತ್ತು. ಈಗ ಪೊಲೀಸ್ ಕಸ್ಟಡಿ ತೊಗೊಂಡಿದ್ದೀವಿ ಎರಡು ದಿವಸ. ಅದಾದ ನಂತರ ಅವರು ನ್ಯಾಯಾಲಯದಲ್ಲಿ ಇವಾಗ ಅವ್ರ ಬಗ್ಗೆ ಆನ್ಲೈನ್ ಟ್ರಾನ್ಸ್ಫರ್ ಮಾಡಿಕೊಂಡು ಚೆಕ್ ಮೂಲಕ ಅಥವಾ ಆನ್ಲೈನ್ ಮೂಲಕ ಟ್ರಾನ್ಸ್ಫರ್ ಮಾಡಿ ಅವರು ಕೋರ್ಟಲ್ಲಿ ಮಾತ್ರ ಅದನ್ನು ಮಾಡ್ಬೋದು ಈಗ.
Thank you sir, thank you sir.